ಭಾಳ ಮಂದಿ ಟೆನ್ಷನ್ ಆಗಿರ್ತದ, ಅಕ್ಕಿ ನೆನ್ಸೋದು ಮರ್ತು ಹೋಗಿರ್ತಾರ. ಆಮೇಲೆ ಮರುದಿನ ಏನು ಮಾಡಬೇಕು ನಾಷ್ಟ ಅಂಥೇಳಿ ಭಾಳ ಮಂದಿ ಟೆನ್ಷನ್ ಮಾಡ್ಕೊಂಡಿರ್ತಾರ. ಅಂಥವ್ರಿಗೆ ಇದು ಹೇಳಗತ್ತಿದ್ ನಾನು. ಕೆಲಸ ಮಾಡ್ಲಕ್ಕೆ ಕುಂತಾರೆ, ಹಿಂಗೆ ಹೇಳ್ತಾರ, ಹಿಂಗೆ ಮತ್ತೆ ಫೋನ್ ಬರ್ತಾವ, ಮತ್ತೆ ಅಲ್ಲೇ ಕುಂದಿರ್ತಾರೆ. ಹೇಳ್ತಾರ, ಮತ್ತೆ ಫೋನ್ ಬರ್ತಾವ, ಮತ್ತೆ ಅಲ್ಲೇ ಕೊಡ್ತಾರೆ.
దీనికి కలరు అదంతా మార్చేసేసి.
Ice cream, ice cream. Hi everyone, welcome back to the new vlog. ಇವತ್ತೇನಂದ್ರೆ February 14 ಇವತ್ತು ಎಲ್ಲರೂ ಸೆಲೆಬ್ರೇಟ್ ಮಾಡ್ಲಾಕತ್ತಾರೆ ಇವತ್ತು ವ್ಯಾಲೆಂಟೈನ್ ಡೇ ಅಂಥೇಳಿ. ಇದು painting ಒಂಚೂರು ಮಾಡಿದೆ, ಭಾಳ ದಿವಸ ಆಯ್ತಿದು, ಅಷ್ಟೇ ಇಟ್ಬಿಟ್ಟಿನಿ, ಏನೂ ಮಾಡೋಕ್ಕೆ ಆಗಿಲ್ಲ ನನಗೆ. ಏನು ಮಾಡೀನಿ ಇವತ್ತು ಅಂತಂದ್ರೆ ನಿಮ್ಮ ವಿಡಿಯೋ ಸ್ವಲ್ಪ ಹಾಕಿರ್ತೀನಿ ನಾನು, ನೋಡಿರಿ. ಸ್ವಲ್ಪ ಬಾರ್ಡ್ರ್ ಅಷ್ಟೇ, ಇದು ಬಾರ್ಡ್ರ ಸ್ವಲ್ಪ ಮಾಡೀನಿ, ಅಲ್ಲಿ ಸ್ವಲ್ಪ ಟಚ್ ಮಾಡೀನಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಇದು ಇನ್ನೂ ಟೈಮ್ ತೊಗೋತದ, ಆಯಿಲ್ painting ಅಲ್ಲ. ಸೊ ಇದು 3 ಫೀಟ್ painting ಅದ ಇದು. ಸೊ ಹಾಗಾಗಿ ಟೈಮ್ ತೊಗೋತದ. ಪೂರ ಆದಮೇಲೆ ಮತ್ತೆ ಪೂರ ತೋರಿಸ್ತೀನಿ.
2,000 years later.
ನಾ ರೆಡಿಯಾಗಿ ನಿಂತೆ ಎಷ್ಟೊತ್ತಾಯ್ತು ನೋಡ್ರಿ, ಇನ್ನೂ ರೆಡಿ, ಅವರು ರೆಡಿ ಆಗ್ಯಾರ, ಆಗಿಲ್ಲ ಅಂತಲ್ಲ. ಮತ್ತು ಆಫೀಸ್ ಕೆಲಸ ಮಾಡ್ಲಕ್ಕೆ ಕುಂತಾರೆ, ಹಿಂಗೆ ಹೇಳ್ತಾರ, ಹಿಂಗೆ ಮತ್ತೆ ಫೋನ್ ಬರ್ತಾವ, ಮತ್ತೆ ಅಲ್ಲೇ ಕುಂದಿರ್ತಾರೆ. ಹೇಳ್ತಾರ, ಮತ್ತೆ ಫೋನ್ ಬರ್ತಾವ, ಮತ್ತೆ ಅಲ್ಲೇ ಕೊಡ್ತಾರೆ. ಹೋಗೋಣ ಇಲ್ರಿ ಹೊರಗೆ? ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ. ರೆಡಿಯಾಗಿನಿ, ಅವಾಗಿಂದ ರೆಡಿಯಾಗಿನಿ. ನೋಡ್ರಿ ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ಲಕತ್ತಾರ. ಎಂದೂ ಇರ್ಲಾರ್ದು ಇವತ್ತು ಇಬ್ಬರೇ ಹೊಂಟೀವಿ ಹೊರಗೆ. ಮಕ್ಕಳು ಅಲ್ಲಾರ ಮಮ್ಮಿ ಮನ್ಯಾಗ. ನಾವೇನು ಬೇಕಂತ ರೆಡಿ ಆಗಿಲ್ಲ ಇವತ್ತ, ಬಟ್ ಮಮ್ಮಿಯವ್ರು ಇಷ್ಟಪಟ್ಟು ಅವ್ರಿಗೆ ಕರ್ಕೊಂಡು ಹೋಗ್ಯಾರ. ಶಶಾಂಕ್ ಇಷ್ಟಪಟ್ಟು ಕರ್ಕೊಂಡು ಹೋಗ್ಯಾನ, ಮಕ್ಳು ಇರಲಿ ನಮ್ಮ ಜೊತೆ ಅಂಥೇಳಿ. ಸೊ ಹಾಗಾಗಿ ನಾವಿಬ್ಬರು ನಮಗೂ ಕರೆದ್ರು, ನಮಗೂ ಅಲ್ಲ ಅನ್ಸಿ ಬೇರೆ ಕಡೆ ಹೊಂಟೀವಿ ನಾವು ನಡ್ಕೊಂಡು ಒಂದು ವಾಕ್ ಹೋಗ್ಬರಾಮ ಅಂಥೇಳಿ. ವಾಕೇ ಕರ್ಕೊಂಡು ಹೋಗ್ತಾರೋ ಹೆಂಗೆ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಬರಲಿ ಏನಾರ ಡೈಲಾಗ್ಗಳು ಆ ಕಡೆಯಿಂದ.
ಬರ್ತಾವ ಬರ್ತಾವ.
ಹಾಂ, ಬರ್ತಾವ ಬರ್ತಾವ ಅಂತೀನ, ಯೋಚನೆ ಮಾಡತ್ತಾರ ಏನು ಹೇಳ್ಬೇಕಂತೇಳಿ.
A few moments later.
అంటే మనకి ముందు మీరు చెప్పినట్టు మేము చెప్పినట్టు ఒకరు 14.5 అన్నారు.
ಇನ್ನೂ ಮುಗ್ದಿಲ್ರಿ ಇವ್ರ ಮೀಟಿಂಗ. ಒಂದು ಕ್ಲೋಸ್ ಮಾಡ್ತಾರ, ಲ್ಯಾಪ್ಟಾಪ್ ಕ್ಲೋಸ್ ಮಾಡಿದ ತಕ್ಷಣ ಫೋನ್ ಬರ್ತಾವ, ಫೋನ್ ಮುಗಿದ ತಕ್ಷಣ ಮತ್ತೇನಾದರೂ ಹೇಳ್ತಾರ ಮೇಲ್ ಹಾಕಂತ.
ఆ టైంలో చెప్పింది ఎంతవరకు ఇన్ఫర్మేషన్ ఉందో. ఇంకొకరు 16.8 ఉన్నారు.
ಅದೇ ನಡೆದವ್ರ ಆಫೀಸ್ ವರ್ಕ್ ನಡೆದದ.
ఇంకొకరు 18 కావాలని అంటే మేము 16.7కి ఒకటి రెడీ చేసాం.
ಏನಂದ್ರೆ ಅವಲಕ್ಕಿ ಮಾಡಿದ್ದ ತಿಲ್ಲಕ, ಆಮೇಲೆ ಮಸಾಲ ರೈಸ್ ಮಾಡಿದ್ದ. ಅದಾದಮೇಲೆ ನನಗೂ ಯಾಕೋ ಇವತ್ತೇನು ತಿನ್ಬೇಕೇ ಅನಿಸಿಲ್ಲ ಮಧ್ಯಾಹ್ನ.
ఆ 16.7కి
ಸೊ ಹಾಗಾಗಿ ಈಗ ಟೀ ಕುಡಿದ್ವಿ ಇಬ್ಬರು ಸೇರಿ, ನಾನು ನಮ್ಮ ಯಜಮಾನ್ರು.
ఏంటి ఫాస్టింగ్
ಈಗ ಟೀ ಕುಡಿದು ಈಗ ಹೊರಗೆ ಹೊಂಟೀವಿ. ನೋಡ್ರಿ ಹಿಂದಿನ ಸೆಟಪ್, ನನ್ನ painting ಸೆಟಪ್.
తర్వాత ఒక చిన్న విషయం అంటారు మీరు ఇది 13
ಊಟಕ್ಕಷ್ಟೇ ಅಲ್ಲ, ಬೇರೆ ಏನಾದರೂ ಇದ್ದರೆ ಒಂದು ಮಾತು, ಬೇರೆ ಏನೂ ಇಲ್ಲ. ಸೊ it's okay, office ಕೆಲಸ ಮಾಡಲೇಬೇಕಲ್ಲ.
అడిగాను.
ಇವತ್ತಿಂದು ಔಟ್ಫಿಟ್ ಇದು.
ಬೆಡ್ ಮೇಲೆಲ್ಲ ಬಟ್ಟೆ ಹಂಗೆ ಅಂದ್ಕೊಂಡಂಗೆ ಭಾಳ ಕ್ರೌಡ್ ಇತ್ತು ಹೊರಗೆ, ಏನೂ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇಷ್ಟೇ ತೋರಿಸೀನಿ. ಇನ್ನು ಇದೊಂದು ರ್ಯಾಂಡಮ್ ಆಗಿ ಸಣ್ಣ ವ್ಲಾಗ್ ಅದ ಇದು. ಹಂಗೆ ಹಿಂಗೆ ಅಂತ ಯಾರೂ ಜಡ್ಜ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಮಾಡಿದ್ದು. ಬೆಡ್ಶೀಟ್ ಎಲ್ಲ ತೆಗ್ದೀನಿ ವಾಶ್ ಮಾಡ್ಲಕ್ಕ. ಅದು ಒಯ್ಬೇಕಾಗಿತ್ತು ನೋಡಿ ಪುಟ್ಟ ಇವತ್ತು ಬ್ಯಾಗ್. ಅಮ್ಮಮ್ಮ ಮನೆಗೆ ಅಲ್ಲೇ ಹೋಗಿದ್ದಿ.
ಅಮ್ಮ, ನನ್ನ ಬೆಡ್ ಮೇಲೆ ಬೆಡ್ಶೀಟ್ ಹಾಕ್ಬೇಕು.
ಬೆಡ್ಶೀಟ್ ಹಾಕೋಣ ನೋಡಿ, ಇದನ್ನು ಎಲ್ಲ ಅದೇ ಹಾಕ್ತಾ ಇದ್ದೀನಿ ತೆಗೆದು ಈಗ.
ಬೆಡ್ಶೀಟ್ ಇತ್ತಂದ್ರೆ ನಂಗೆ ನಿದ್ದೆ ಬರಲ್ಲ.
ಅದು ತೆಗೆದು ಬೇರೆದು ಹಾಕ್ತಾ ಇದ್ದೀನಿ.
ನಂಗೆ ಬೆಡ್ಶೀಟ್ ಇತ್ತಂದ್ರೆ ನಿದ್ದೆ ಬರಲ್ಲ, ಹಂಗಿತ್ತಂದ್ರೆ ನಿದ್ದೆ ಬರಲ್ಲ.
ಏನು ಅದು ಒಯ್ಬೇಕಾಗಿತ್ತು ಇದು ಬ್ಯಾಗ.
ನನಗೇನು ಗೊತ್ತು?
ಹಾಂ ಪುಟ್ಟ ಹೇಳು.
ನಾ ಏನು ಹೇಳ್ತಿದ್ದೆ ಮರ್ತದೆ.
ಇದೆಲ್ಲ ತೆಗೆದು ಬೇರೆದು ಹಾಕ್ತೀನಿ ಇರು.
ಹಾ.
ಬೇರೆ ಬೆಡ್ಶೀಟ್ ಬೇಡ,
ಬೇಡ.
ಬೇಡ.
ಇದೇ ಅಲ್ಲಿ ಏನು ಮತ್ತೆ ಹಾಕ್ಲಿ?
ಬೆಡ್ಶೀಟೇ ಬೇಡ.
ಬೆಡ್ಶೀಟೇ ಬೇಡ.
ಅಯ್ಯ ಹಾಗೆ ಮಲ್ಕೋಬಾರ್ದು.
ನಾನು ಮರ ಬೆಡ್ಶೀಟ್ ಇತ್ತು.
ಅದು ಹೊಸದೇ ಸುಟ್ಟು ಹೋಗ್ಯದ ನೋಡಿ ಸಮೂ. ಅದು ಒಂದು ಸರ್ತಿ ಏನಾಗ್ಯದ ಹಾಗೆ ಸೈಡಿಗೆ ಬೆಡ್ಶೀಟ್ ಸೈಡ್ ಆಗ್ಯದ, ಇಸ್ತ್ರಿ ಹತ್ತಿ ಸುಟ್ಟು ಹೋಯ್ತು.
ಮತ್ತೆ ಉದ್ದರಿಸು.
ಚುಕ್ಕಿದಕ್ಕೆ.
ಸ್ಪಾಂಜ್ ಅದು ಸಾಫ್ಟೇ ಇರ್ತದ, ಅದ್ರ ಜೊತೆನೂ ಆಡ್ತೀಯಮ್ಮು.
ಇದ್ರ ಮೇಲೆ ಮುಟ್ಟಿದ್ರೆ ನಾ ಅನಸ್ತಿ, ಇಲ್ಲಿ ಮುಟ್ಟಿದ್ರೆ ಏನೋ ಅನಿಸ್ತಿತ್ತು, ಇಲ್ಲಿ ಮುಟ್ಟಿದ್ರೆ ಅನಿಸ್ತಿತ್ತು.
ಮತ್ತು ಅದು ಅದೇ ಮ್ಯಾಲೆ ಕ್ಲಾತ್ ಇಲ್ಲಲ್ಲ ಅದಕ್ಕೆ, ಅದು ಬಟ್ಟೆ ಇಲ್ಲಲ್ಲ.
ಬಂತು ಬಟ್ಟೆ.
ಶ್ರೇಯಸ್
ಸರಿ, ನನ್ನ ಬೆಡ್ ಮೇಲೆ ಇಡು.
ಏನು?
ನಿನ್ ಬೆಡ್ ಮೇಲೆ ಹೋಗು.
ಈಗ ಮನೆಗೆ ಬಂದೇವು ನೋಡ್ರಿ. ಅಲ್ಲಿ ತಿಂದು ಮಕ್ಕಳೆಲ್ಲ ಮಮ್ಮಿ ಮನ್ಯಾಗ ಊಟ ಮಾಡ್ಯಾರ, ನಾವಿಬ್ಬರೇ ಊಟ ಮಾಡಿದ್ವೆವು. ಊಟನೂ ಮಾಡಲಿಲ್ಲ, ಅಟ್ಟೆ ತೋರಿಸ್ತೀನಲ್ಲ ನಿಮಗೆ ಏನು ಮಾಡ್ದೀನಿ ಅಂಥೇಳಿ. ಐಸ್ ಕ್ರೀಮ್ ಹೊರಗೆ ತಿನ್ಬೇಕು ಅಂದ್ಕೊಂಡೇವು, ಐಸ್ ಕ್ರೀಮ್ ತಿನ್ನೋಣ್ರಿ ಇವತ್ತು ಮಕ್ಳಿಗೆ ಪಾಪ ಅದರೇ ತಿನ್ಸೋಣ ಅಂದೆ. ಐಸ್ ಕ್ರೀಮ್ ತೊಗೋ ಅಂತಂದರು. ಅಲ್ಲೇ ಕೋನ್ ತೊಗೊಂಡಿದ್ದ, ಬಟ್ ಬ್ಯಾಡ ಅನ್ನಿಸ್ತು ಕೋನ. ಹಾಗಾಗಿ ಫ್ಯಾಮ್ಲಿ ಪ್ಯಾಕೇ ತೊಗೊಂಬಂದ. ಫ್ಯಾಮ್ಲಿ ಪ್ಯಾಕ್ ಮನ್ಯಾಗ ತಂದು ತಿನ್ನೋದು ಅದು ಮಜಾ ಬೇರೆಯೇ ಇರ್ತದೆ. ಸೊ ಹಾಗಾಗಿ ಅದೇ ಫ್ಯಾಮ್ಲಿ ಪ್ಯಾಕೇ ತೊಗೊಂಬಂದೀನಿ. ಈಗೆಲ್ಲ ಹಾಕ್ಕೊಡ್ಬೇಕು. ಹಾಂ, ಮತ್ತು ಇವ್ರು ಬಂದು ಕೆಲ್ಸಕ್ಕೆ ಕುಂತಾರ ಆ್ಯಸ್ ಯೂಶ್ವಲ್. ಸೊ ಮಕ್ಕಳು ಹೋಮ್ವರ್ಕ್ ಅದ ಅಂತ ಅಳ್ಳಗತ್ತಾಳ ಸಮೂನು, ಇಷ್ಟೊತ್ತಾಯಿತು ಹೋಮ್ವರ್ಕ್ ಅದ ನನಗೆ ಅಂಥೇಳಿ. ಆಕಿಂದು ಇಷ್ಟು ಹೋಮ್ವರ್ಕ್ ಕಂಪ್ಲೀಟ್ ಮಾಡಿದ್ರೆ ಇವತ್ತಿನ ಡೇ ನಂದಿಟ್ಟು ಕಿಚನ್ ಎಲ್ಲ ಪ್ಯಾಕಪ್ ಮಾಡ್ಕೊಂಬರ್ಬೇಕು.
ಇವನ್ ಹೋಮ್ವರ್ಕ್,
ಇವತ್ತಿನ ಡೇ ಕಂಪ್ಲೀಟ್ ಆಗ್ಬಿಡ್ತು.
ಇವಂದು ಹೋಮ್ವರ್ಕ್, ಇವಂದು ಇವಂದು.
ಅವಂದು ಏನು ಹೋಮ್ವರ್ಕ್, ಅವ ಹೊಟ್ಟೆ ಕಲ್ಲೋಡಿಗೆ ಹೆಂಗೆ ಕುಂತಾನ.
ಏನ್ ಮಸ್ತ್ ಹೋಮ್ವರ್ಕ್ ಬರ್ತದೆ.
ಶ್ರೇಯಸ್ ನಿನಗೆ
ಹಾ.
ಅಟ್ನ ಮೇರೆ ಬಿಡ್ಸು.
ಎಲ್ಲ ರೂಮ್ ಎಲ್ಲ ಬೆಡ್ಶೀಟ್ ತೆಗ್ದು ನೋಡ್ರಿ, ಒಗಿಬೇಕಂತ ಹೇಳಿ ಗಲೀಜಾಗ್ಬಿಟ್ಟದ ರೂಮ್ ಎಲ್ಲ. ಹಾಗೆ ಹಂಗಾಗೆ ಗಲೀಜು ಅನ್ಸ್ಲಾಗತ್ತದ ಬೆಡ್ಶೀಟ್ ತೆಗ್ದಿದ್ಕೆ. ಇಲ್ಲೆಲ್ಲ ಹರಡ್ಯಾರ, ಇದಿಷ್ಟು ತೆಗೆದು ಎಲ್ಲ ನೀಟಾಗಿ ಬೆಡ್ಶೀಟ್ ಹಾಕಾರ ಮತ್ತು ಚಲೋ ಆಗ್ತದ.
ಇಲ್ಲ, ಬೇಕಾಗಿ.
National issues are ఏంటి కలరు అదంతా మార్చేసేసి.
Ice cream.
రొక్క ఉందిగా.
ಓನಲ್ಲ ಈನಲ್ಲ.
చూసారా? దాంట్లో వాళ్ళు పెట్టిన ఆర్డర్లోనే ఉంది.
ಕಾಪಿರೈಟ್ ಬರ್ತದೆ ನನ್ನ ಚಾನಲ್ನಾಗ.
అంతా ఉంది.
ಬರಲ್ಲ ಬರಲ್ಲ, ನಾವು ಹಾಡೋದು ಬರ.
ಹಾಡು ಹಾಡ್ಲಾಗತ್ತ ನೋಡ್ರಿ ನನ್ನ ಮಗ. ಐಸ್ ಕ್ರೀಮ್ ತಿನ್ಲಾಗತ್ತಾಳ ಸಮು. ಎಲ್ಲರೂ ಐಸ್ ಕ್ರೀಮ್ ತಿನ್ಲಾಗತ್ತೀವಿ.
అయితే ఇది ఇప్పుడు పంపించేస్తా, అటాచ్ చేసేస్తా.
ಹ್ಞೂ, ಅವ್ರ ದಿನ ಫೋನಲ್ಲಿ ಮುಗುದೇ ಇಲ್ಲ.
ಮಮ್ಮಿ.
ವಾಹ್ ವಾಹ್, very good, very good.
okay Sir.
ಹೋಯ್ತು.
ಛೀ, ಗಲೀಜು.
ಎರಡನೇ ಕಪ್.
ನಂದು ರಿಯೋಂದಿದೆ.
ಎರಡನೇ ಕಪ್. ಎರಡನೇ ಕಪ್.
ఇప్పుడు మన కాస్టింగ్.
ಸಮು, ಏನು ಊಟ ಮಾಡ್ತಿ ಈಗ?
ನಂಗೆ ಗೊತ್ತಿಲ್ಲ.
ಹ್ಞೂ.
ಗೊತ್ತಿಲ್ಲ.
ಶಶಿಮಾಮ ತಂದು ಕೊಟ್ಟಿದ್ದು ಚೆನ್ನಾಗಿತ್ತಾ?
ಹ್ಞೂ.
ಹಾಂ, ತಿಂದು ನೋಡ್ದಲ್ಲ, ಚಲೋ ಆಯ್ತು, ಇಷ್ಟ ಆಯ್ತಾ?
ಹ್ಞೂ. ಹ್ಞೂ.
ಈಗೇನು ಊಟ ಮಾಡ್ತಿ? ಹಂಗೆ ಹೇಳಿದ್ರೆ ನಾ ಏನು ಮಾಡ್ಬೇಕವ? ಏನು ಹಂಗೆ ಹೇಳ್ತೀರಿ ಏನರ ಕೇಳಿದ್ರ?
ಟೈಮ್ಸ್ ಇದು ಗೊತ್ತಿಲ್ಲ, ವಡಾಪಾವ್ ಓಕೆನಾ?
ನೀನು ನನಗೆ ಏನು ಹೇಳಿದ್ದೀ, ಅದು ಇನ್ನೂ ಮಾಡಿ ಕೊಟ್ಟಿಲ್ಲ ಮ್ಯಾಥ್ಸಲ್ಲಿ.
ಮ್ಯಾಥ್ಸ್ ಅನ್ನ ನಾಲ್ಕು ಚಾಪ್ಟರ್ ಮುಗಿಸ್ದೆ.
ಓಕೆನಾ? ಹೌದಾ? ಇಲ್ಲ, ನೀನು ನನಗೆ ಮಾಡಿಕೊಡು, ನಾನು ನಿನಗೆ ಓಕೆ ಮಾಡಿಕೊಡ್ತೀನಿ ವಡಾಪಾವು.
ಪ್ಲೀಸ್. ಮಾ, ದೋಸೆ ಎಷ್ಟು ಚೆನ್ನಾಗೈತಮ್ಮ. ಎದ್ರಲ್ಲಿ ಮಾಡಿದ್ರೆ ಇನ್ಸ್ಟಂಟ್ ದೋಸೆ.
ನ್ಯಾಚುರಲ್ ಅಕ್ಕಿ, ಇದು ಉದ್ದಿನ ಬೇಳೆದೇ ದೋಸೆ.
ಚಟ್ನಿ ಜೊತೆ ಅದೇ ತನ್ನ ಮಮ್ಮಿ ಅದೇ ಚಟ್ನಿ ಮಾಡೋದು ಯಾವಾಗ್ಲೂ ನೀರ್ ದೋಸೆ ಜೊತೆ.
ಚೆನ್ನಾಗತ್ತ.
ಮತ್ ಮತ್ ನನಗೆ ಅದೇ ಮಾಡ್ಕೊಡ್ರಿ.
ಇದು ಶುಕ್ರವಾರ ಪೂಜೆ ನೋಡ್ರಿ. ಇದು ಶುಕ್ರವಾರ ದಿವಸ ಕಂಪಲ್ಸರಿ ಆರತಿ ಹಚ್ಚಿ ತೆಂಗಿನಕಾಯಿ ಹೊಡೆಯೋದು ರೂಢಿ ಆಗ್ಬಿಟ್ಟದ ನನಗೆ. ಸೊ ಏನೇ ತಪ್ಪಿದ್ರು ಅದು ತಪ್ಸಲ್ಲ ನಾನು. ಅನ್ನ ಮಾಡಿದ್ದು ಹಾಗೆ ಅದ, ಯಾರು ಊಟ ಮಾಡಿಲ್ಲ. ಸ್ಕೂಲಿಂದ ಬಂದು ಉಣ್ತಾರನಂದ್ರೆ ಇಷ್ಟೇ ಇಷ್ಟು ಊಟ ಮಾಡ್ಯಾನ, ಹಾಗೆ ಇಟ್ಬಿಟ್ಟಾನ. ನಂಗೂ ಇವತ್ತು ತಲೆ ನೋಸ್ಲಾಗತ್ತ ಅಂತ ಹೇಳಿ ಮಧ್ಯಾಹ್ನದಾಗ ಮಲ್ಕೊಂಡ್ಬಿಟ್ಟಿನಿ. ಸಮೃದ್ಧಿ ಬಂದ್ಮೇಲೆ ಆಕಿ ಸ್ವಲ್ಪ ಏನೋ ಹಾಕ್ಕೊಟ್ಟಿದ್ನಲ್ಲ ತಿನ್ನಕ್ಕೆ, ಅದಕ್ಕೋ ಇಲ್ಲ ಏನೂ ತಿಂದಿಲ್ಲ ಆಕಿ. ಈಗ ಏನಂತಂದ್ರೆ ಈಗ ದಿನಾಲೂ ಒಂದು ಸಂಭ್ರಮ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಅಂದ್ರೆ ಮಮ್ಮಿ ಮನ್ಯಾಗ. ಯಾಕಂದ್ರೆ ಕುಬ್ಸದ ದಿನ ಹತ್ರ ಬಂತು. ಕುಬ್ಸದ್ದೆಲ್ಲ ತಯಾರಿ ನಡೆದು ಶ್ವೇತಾ ಶಶಾಂಕ್ದು. ಸೊ ಹಾಗಾಗಿ ಎಲ್ಲ ಬ್ಯುಸಿ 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 ನಡೆದ. ಹಾಗಾಗಿ 2 ದಿನ ನನಗೆ ವ್ಲಾಗು ಮಾಡ್ಲಿಕ್ಕಾಗಿಲ್ಲ. ಇದೇನಂದ್ರೆ ಇವತ್ತು ಸಮೃದ್ಧಿ ಬಂದ್ಮೇಲೆ ಆಮೇಲೆ ಊಟ ವಲ್ಲ ಅಂದ್ಲಕಿ ಮಧ್ಯಾಹ್ನ. ಊಟ ವಲ್ಲ ಅಂದ್ಮೇಲೆ ಮಮ್ಮಿನೂ ಬಂದಿದ್ಲು ಮನೆಗೆ, ಮಜ್ಜಿಗೆ ಮಾಡಿಕೊಟ್ಟ ಎಲ್ರಿಗೂ ಕುಡಿದ್ರು. ಬಿಸಿಲು ಭಾಳ ಅದಲ್ರಿ ಈಗ, ಏನು ಚಹಾ ಕಾಫಿ ಏನು ಕುಡಿಯಲ್ಲ. ಆಮೇಲೆ ಮಧ್ಯಾಹ್ನ ಟೈಮ ಊಟನೂ ಮಾಡಂದ್ರೆ ಮಾಡಲ್ಲ, ಮಾಡಲಿಲ್ಲ. ಹಾಗೆ ಮಮ್ಮಿ ಇಲ್ಲ ನಂಗೆ ಲೇಟ್ ಆಗ್ಯದ ಹೋಗ್ತೀನಂತ ಹಾಗೆ ಹೋದ್ಲು. ಅದಕ್ಕೆ ಮಜ್ಜಿಗೆ ಮಾಡಿಕೊಟ್ಟ, ಆಕೆ ಕುಡ್ದು ಅವ್ರ ಮನೆಗೆ ಹೋದ್ಲು. ಆಮೇಲೆ ಸಮೃದ್ಧಿನೂ ನಂಗೆ ಹಸಿವಿಲ್ಲ ಅಂತ ಹೇಳಿದ್ಲು. ಆಕಿನೂ ಅಟ್ಟೆ ಇದು ಮಾಡ್ಕೋತ ಕುಂತಿದ್ಲು. ಹಾಗಾಗಿ ನನಗೂ ಯಾಕೋ ಅಲ್ಲ ಅನ್ನಿಸ್ತು. ಹಾಗಾಗಿ ನಾನು ಮಜ್ಜಿಗೆ ಕುಡಿದು ಹೋಗಿ ಮಲ್ಕೊಂಬಿಟ್ಟ. ನಾ ಮಲ್ಕೊಂಡು ಒಂದು ಸ್ವಲ್ಪ ಹೊತ್ತಿಗೆ ಶ್ರೇಯಸ್ ಬಂದ. ಸೊ ಅನ್ನ ಮಾಡಿದ್ದ ಅಷ್ಟೊತ್ತಿಗೆ.
ಇನ್ನೊಂದು ಏನಂದ್ರೆ ಇವ್ರಿಗೆ ಭೇಳ್ ಮಾಡಿಕೊಟ್ಟಿದ್ದ ಮಧ್ಯಾಹ್ನ. ಇವ್ರು ಭೇಳ್ ಏನಾದರೂ ತಿನ್ನಕ್ಕೆ ಕೊಡು ಅಂತಂದ್ರು ಇವ್ರು ಊಟ ಮಾಡಲ್ಲ, ಒಂದೇ ಟೈಮ್ ಊಟ ಮಾಡ್ತಾರೆ ರಾತ್ರಿ. ಸೊ ಭೇಳ್ ಮಾಡಿಕೊಟ್ಟಿದ್ದ, ಭೇಳ್ ತಿಂದರು. ಅವ್ರಿಗೆ ಕೊಟ್ಟು ಮಾಡಿಕೊಟ್ಟು ನಾನು ಹೋಗಿ ಮಲ್ಕೊಂಡ. ಬಂದ್ಮೇಲೆ ತಿಂತಾನೆ ಅಂತ ನೋಡಿದ್ರೆ ಏನೂ ತಿಂದಿಲ್ಲ, ಹಾಗೆ ಇಟ್ಬಿಟ್ಟಾನ ಎಲ್ಲ. ಸ್ವಲ್ಪ ಇಷ್ಟೇ ಇಷ್ಟ ಅನ್ನನ ಇಟ್ಕೊಂಡು ಊಟ ಮಾಡ್ಯಾನ. ಎದ್ರಿಲ್ಲ ಅಂದ್ರೆ ಮಕ್ಳು ಹಿಂಗೆ ಮಾಡ್ತಾರೆ ನೋಡ್ರಿ, ಅದಕ್ಕೆ ಎದ್ರ ಕುಂತು ಊಟ ಮಾಡಿಸ್ಬೇಕು ಅವ್ರಿಗೆ. ಎಷ್ಟೇ ದೊಡ್ಡವರಾದರೂ ಮಕ್ಕಳು ಮಕ್ಕಳೇ ಅಲ್ಲ. ಹಾಗಾಗಿ ಏನೂ ತಿಂದಿಲ್ಲ, ಹಾಗೆ ಮಲ್ಕೊಂಡಾನ. ಸೊ ಈಗ ಅಡುಗೆ ಮಾಡ್ಬೇಕು ಬಂದಿನ ಅಡುಗೆ ಮನ್ಯಾಗ, ರಾತ್ರಿ 7:30 ಆಗ್ಯದ ಈಗ. ಸೊ ಬೇಗ ಬೇಗ ಮಾಡಿ ಊಟ ಮಾಡಿ ಮಲ್ಕೋ. ಸೊ ಇಷ್ಟ ಆಗ್ಯದ ನೋಡ್ರಿ ಕೆಲಸ. ಇನ್ನೊಂದು ಏನಂದ್ರೆ ಇಷ್ಟೇ ಇಷ್ಟು ಹಿಟ್ಟು ಊಟ ಉಳ್ದು ನೋಡ್ರಿ. ಇದು ಉಪ್ಪು ಕಲಸಿರೋದು, ಜಾಸ್ತಿ ಉಪ್ಪು ಕಲಸಿಡಲ್ಲ ನಾ ಹಿಟ್ಟಿನಾಗ. ಸೊ ಇದು ಇಷ್ಟು ಉಳ್ದದ ಬೆಳಗ್ಗೆದು. ಭಾಳ ಮಂದಿ ಟೆನ್ಷನ್ ಆಗಿರ್ತದ, ಅಕ್ಕಿ ನೆನ್ಸೋದು ಮರ್ತು ಹೋಗಿರ್ತಾರ. ಆಮೇಲೆ ಮರುದಿನ ಏನು ಮಾಡಬೇಕು ನಾಷ್ಟ ಅಂಥೇಳಿ ಭಾಳ ಮಂದಿ ಟೆನ್ಷನ್ ಮಾಡ್ಕೊಂಡಿರ್ತಾರ. ಅದೇ ಉಪ್ಪಿಟ್ಟು, ಅದೇ ಸುಸ್ಲ, ಅದೇ ಅವಲಕ್ಕಿ ಯಾರಿಗೂ ಇಷ್ಟಪಡಲ್ಲ ಮನ್ಯಾಗ. ಹಾಗಾಗಿ ಅಯ್ಯೋ ಇವತ್ತು ದೋಸೆನೇ ಹಿಟ್ಟು ನೆನೆ ಇಡಬೇಕಾಗಿತ್ತು, ಬಟ್ ಆಗಲೇ ಇಲ್ಲಲ್ಲ ಅಂಥೇಳಿ ಭಾಳ ಟೆನ್ಷನ್ ಮಾಡ್ಕೊಂಡಿರ್ತಾರ. ಸೊ ಅಂಥವ್ರಿಗೆ ಇದು ಹೇಳಕತ್ತಿದ್ದು ನಾನು, ಏನು ಟೆನ್ಷನ್ ಮಾಡ್ಕೊಬೇಡ್ರಿ. ನಾನು ನಿನ್ನೆ ರಾತ್ರಿ 10ಕ್ಕೆ ನೆನೆ ಇಟ್ಟಿನ ಅಕ್ಕಿ ಉದ್ದಿನಬೇಳೆ ಒಂದಿಷ್ಟು ಮೆಂತ್ಯ, ರೆಗ್ಯುಲರಾಗಿ ಏನು ನೆನೆ ಇಡ್ತೀನೋ ಅದೇ ನೆನೆ ಇಡ್ತೀನಿ. ಇಟ್ಟಿದ್ದ ಅದು ಬೆಳಗ್ಗೆ ಎದ್ದ ತಕ್ಷಣ ರುಬ್ಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಹಾಕಿ ಇಮಿಡಿಯೇಟಾಗಿ ಒಂದು ಸ್ವಲ್ಪ ಅಂದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಲ್ಟು ಆಮೇಲೆ ಸೋಡಾ ಎಲ್ಲ ಹಾಕಿ ಸರಿಯಾಗಿ ಚೆನ್ನಾಗಿ ಕಲಸ್ಬೇಕದು. ಈಗ ಇದು ಮಾಡ್ಬೇಕಾದ್ರೆ ಢೋಕ್ಲಾ ಅದೆಲ್ಲ ಮಾಡ್ಬೇಕಾದ್ರೆ ಬ್ಯಾಟ್ರಿ ಹೆಂಗೆ ಕಲಸ್ತಿರಲ್ಲ, ಸೊ ಹಂಗೆ ಕಲಸಿ. ಇನ್ನೊಂದು ಏನಂದ್ರೆ ರುಬ್ಕೊಳ್ಳೋ ಹೊತ್ತಿಗೆ ಒಂದು ಸ್ವಲ್ಪ ಅವಲಕ್ಕಿ ಹಾಕಿದ್ದೆ ನಾನು ನೆನೆಸಿಟ್ಟಿದ್ದು, ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಆ ಅವಲಕ್ಕಿ ಇದು ಮಾಡ್ತೀವಲ್ಲ ನಾವು ನಾಷ್ಟ, ದಪ್ಪ ಅವಲಕ್ಕಿ, ಆ ಅವಲಕ್ಕಿ ನೆನೆಸಿ ಅದ್ರಾಗ ಕಲಸಿ ರುಬ್ಕೊಂಡಿದ್ದ. ಸೊ ಹಿಟ್ಟು ಅವಾಗಿಂದ ಅವಾಗೇ ರೆಡಿ ಆಗ್ತದ ಇನ್ಸ್ಟೆಂಟಾಗಿ. ದೋಸೆ ಮಸ್ತ್ ಆತವ ದೋಸೆ, ನೀವು ಇಮ್ಯಾಜಿನ್ನು ಮಾಡಲ್ಲ ಅಷ್ಟು ಚಲೋ ಆತವ. ಸೊ ಹಾಗಾಗಿ ಇನ್ಮೇಲೆ ಟೆನ್ಷನ್ ಬಿಡ್ರಿ. ರಾತ್ರಿ 10 ಗಂಟೆ ಆದರೂ ನೀವು ನೆನೆಸಿಡ್ಬೋದು. ಬೆಳಗ್ಗೆ 6 ಗಂಟೆಗೆ ಮಿಕ್ಸಿಗೆ ಮಾಡ್ಕೊರಿ, 7 ಗಂಟೆ ತನಕ ರೆಡಿ ಆಗಿಬಿಡ್ತದೆ. 1 ಅವರ್ ಇಟ್ಟರೆ ಸಾಕು, ಬ್ಯಾಟರ್ ರೆಡಿ. ಇನ್ನು ಗುಳ್ಪಂಗ್ಳ ಹಾಕೊಳಕ್ಕೆ ಬರಲ್ಲ, ಪಡ್ಡು ಅಂತಿರಲ್ಲ ಅದು ಬರಲ್ಲ, ಯಾಕಂದ್ರೆ ಅದಕ್ಕೆ ಸಾಫ್ಟ್ ಬೇಕಾಗ್ತದ. ಅದಕ್ಕೆ ಆದ್ರೆ ಒಂದು 2 ಅವರ್ ನೆನೆ ಇಡ್ಬೇಕಷ್ಟೇ. ಹಿಟ್ಟು ಒಂದು 2 ಅವರ್ ಆದ್ರೆ 6 ಗಂಟೆಗೆ ಹಾಕ್ಕೊಂಡ್ರಿ ಅಂದ್ರೆ 8 ಗಂಟೆ ತನಕ ರೆಡಿ ಆಗ್ತದ. ಇದು 1 ಅವರ್ನ ರೆಡಿ ಆಯಿತು. ಸೊ ಇನ್ಮೇಲೆ ಟೆನ್ಷನ್ ಬಿಡ್ರಿ, ಆರಾಮಾಗಿ ಮಾಡ್ಕೋರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟೈಮ್ ಇವತ್ತೂ ಸಿಕ್ಕಿಲ್ಲ ನೋಡ್ರಿ, ನಂಗೆ ತಲೆ ಬಾಚ್ಕೊಳಕ್ಕೂ ಟೈಮ್ ಸಿಗ್ಲಾರ್ದಂಗೆ ಆಗಿಬಿಟ್ಟದ ಇವತ್ತು. ಅಂಥ ಪರಿ ಏನು ಮಾಡ್ತೀಯ ಅಂತಂದ್ರೆ ತೋರಿಸ್ತೀನಿ ರೀ. ಮತ್ತು ಇದೇ ವರ್ಕ್ ಕಂಪ್ಲೀಟ್ ಮಾಡಬೇಕು ಅಂಥೇಳಿ ಇದಕ್ಕೆ ಕುಂತಿದ್ದ. ನೀನು ಬಾರ್ಡ್ರ್ ಅಷ್ಟೇ ನೋಡಿರಲ್ಲ, ಇವತ್ತು ಶೇಡಿಂಗ್ ಸ್ವಲ್ಪ ಮಾಡೀನಿ. ಮತ್ತು ಈಗ ಫಂಕ್ಷನ್ದಾಗ ನನಗೆ ಮಾಡೋಕ್ಕಾಗಲ್ಲ ಅಂಥೇಳಿ ಮಾಡಿ ಮುಗಿಸ್ಬಿಟ್ಟಿನಿ. ಸ್ವಲ್ಪ ಸ್ವಲ್ಪ ಮಾಡೀನಿ, ನಾ ಮುಗ್ದಿಲ್ಲ ಅದು, ಮುಗಿಲಿಕ್ಕಿನ್ನ ಭಾಳ ಟೈಮ್ ತೊಗೋತದ ಆಮೇಲೆ ಅವಾಗೆ ಹೇಳ್ದಂಗೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye.